ಚಿತ್ತಾಪುರದಲ್ಲಿ ನಡೀಬೇಕಾಗಿದ್ದ RSS ಪಥಸಂಚಲನಕ್ಕೆ ಹೈಕೋರ್ಟ್ನಿಂದ ಅನುಮತಿ ಸಿಕ್ಕಿದೆ. ನವೆಂಬರ್ 2ರಂದು ಪಥಸಂಚಲನ ನಡೆಸಲು ಸೂಚನೆ. ಪಥಸಂಚಲನ ನಡೆಸಲು ಅರ್ಜಿದಾರರು ಒಪ್ಪಿಗೆ ಕೊಟ್ಟಿದ್ದಾರೆ. ನವೆಂಬರ್ 2ಕ್ಕೆ ನಡೆಸುವಂತೆ ಸೂಚನೆ ಕೊಡಲಾಗಿದೆ. RSS ಮತ್ತು ಭೀಮ್ ಆರ್ಮಿ ಇಬ್ಬರಿಗೂ ಪ್ರತ್ಯೇಕ ಸಮಯವನ್ನ ನೀಡಿ ಅಂತ ಕಲಬುರಗಿ ಹೈಕೋರ್ಟ್ ಪೀಠದಿಂದ ಮಹತ್ವದ ಆದೇಶ. ಎರಡೂ ಸಂಘಟನೆಗಳಿಗೆ ಪ್ರತ್ಯೇಕ ಸಮಯ ನೀಡುವಂತೆ ಆದೇಶ ಹೋಗಿದೆ. RSS ಪಥಸಂಚಲನಕ್ಕೆ ಬ್ರೇಕ್ ಹಾಕಲಾಗಿತ್ತು. ತಹಶೀಲ್ದಾರ್ ಅನುಮತಿಯನ್ನ ನಿರಾಕರಿಸಿದ್ರು, ಹಾಗಾಗಿ ಕೋರ್ಟ್ ಮೆಟ್ಟಿಲೇರಿದ್ರು. ಜೊತೆಗೆ ಈಗ ಕೋರ್ಟ್ ಅನುಮತಿ ಕೊಟ್ಟಿದ್ದಷ್ಟೇ ಅಲ್ಲ, ಹೊಸ ಅರ್ಜಿ ಕೊಡೋದಕ್ಕೆ ಅರ್ಜಿದಾರರಿಗೆ ಹೈಕೋರ್ಟ್ ಸೂಚನೆಯನ್ನು ನೀಡಿದೆ. ಪಥಸಂಚಲನದ ಮಾರ್ಗದೊಂದಿಗೆ ಅರ್ಜಿ ನೀಡಿ ಎನ್ನುವ ಸೂಚನೆಯನ್ನ ಕೊಟ್ಟಿದೆ. ಜಿಲ್ಲಾಧಿಕಾರಿಗಳಿಗೆ ಹೊಸ ಅರ್ಜಿಯನ್ನ ಕೊಡಿ, ಪಥಸಂಚಲನ ಎಲ್ಲಿ ಸಾಗತ್ತೆ ಆ ಮಾರ್ಗದೊಂದಿಗೆ ಅರ್ಜಿಯನ್ನ ಹಾಕಿ ಅಂತ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಪೊಲೀಸರು ಮತ್ತು ತಹಶೀಲ್ದಾರ್ಗೂ ಆ ಅರ್ಜಿಯ ಪ್ರತಿ ನೀಡೋದಕ್ಕೆ ಸೂಚನೆ ನೀಡಲಾಗಿದೆ. ನವೆಂಬರ್ 2ರಂದು ಪಥಸಂಚಲನಕ್ಕೆ ಒಪ್ಪಿಗೆಯನ್ನ ಕೊಟ್ಟರು, ಆದೇಶ ಕೊಡಲಾಗಿದೆ. ಹೀಗಾಗಿ ಪಥಸಂಚಲನಕ್ಕೇನು ಬ್ರೇಕ್ ಹಾಕಲಾಗಿತ್ತು, ಈಗ ರಿಲೀಫ್ ಸಿಕ್ಕಂತಾಗಿದೆ RSSಗೆ.